ರಾಗ ಸಿನಿಮಾದಲ್ಲಿ ಒಂದು ಸಂಭಾಷಣೆ ಇದೆ, ದೃಷ್ಟಿ ಇಲ್ಲದೆ ಇರುವವರು ಕುರುಡ, ದೂರ ದೃಷ್ಟಿ ಇಲ್ಲದೆ ಇರುವವರು ಕುರುಡರು ಅಂತ. ಆ ಮಾತನ್ನ ನಿಜ ಮಾಡಿ ತೋರಿಸಿದ್ದಾಳೆ Sangeetha ಎನ್ನುವ ಪುಟ್ಟ ಹುಡುಗಿ. ಅಂದಾಗೆ ನಾವು ಹೇಳುತ್ತಿರುವ ಯಾವ Sangeetha ಬಗ್ಗೆ ಎಂದು ಯೋಚನೆ ಮಾಡ್ತಿದ್ದೀರಾ? ಹೌದು, ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ saregamapa ಕಾರ್ಯಕ್ರಮದ ಮೆಗಾ ಆಡಿಷನ್ ಮೂರನೇ ಸ್ಪರ್ಧಿಯಾಗಿ ಬಂದ Sangeetha ತನ್ನ ಹಾಡಿನ ಮೂಲಕ ಮೂರು ತೀರ್ಪುಗಾರರಿಂದ ಗ್ರೀನ್ ಸಿಗ್ನಲ್ ಅನ್ನ ಪಡೆದಿದ್ದಾರೆ. Sangeetha ಬಗ್ಗೆ ನಿಮಗೆ ಗೊತ್ತಿಲ್ಲದ ಶಾಕಿಂಗ್ ಸತ್ಯಗಳನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನ ಈಗಲೇ ಕ್ಲಿಕ್ ಮಾಡಿ, ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ತಪ್ಪದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಎರಡು ಕಣ್ಣುಗಳಿಲ್ಲದೆ ತಂದೆಯನ್ನು ಕಳೆದುಕೊಂಡ ಈ ಹುಡುಗಿಯ ಉತ್ಸಾಹ ನೋಡಿದರೆ ನಿಜಕ್ಕೂ ಖುಷಿ ಆಗ್ತದೆ. ಗದಗ ಜಿಲ್ಲೆಯ Sangeetha ಎಂಬ ಹುಡುಗಿ ಈಗ ಕಿರುತೆರೆಯ ಜನಪ್ರಿಯ reality show saregamapa ಹದಿನಾರಕ್ಕೆ ಆಯ್ಕೆಯಾಗಿದ್ದಾರೆ. ಏಳನೇ ತರಗತಿ ಓದುತ್ತಿರುವ ಈ ಹುಡುಗಿಗೆ ಎರಡು ಕಣ್ಣು ಕಾಣುವುದಿಲ್ಲ ಎನ್ನುವುದು ದುಃಖದ ಸಂಗತಿ. ಅಲ್ಲದೆ Sangeetha ತಂದೆಗೆ ಮೂರು ಜನ ಹೆಣ್ಮಕ್ಕಳು. ತನಗೆ ಮೂರು ಜನ ಹೆಣ್ಣು ಮಕ್ಕಳು ಹುಟ್ಟಿದರು. ಮೂರನೇ ಮಗಳು Sangeethaಗೆ ಕಣ್ಣು ಕಾಣುವುದಿಲ್ಲ ಎನ್ನುವ ಕಾರಣಕ್ಕೆ ಆತ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ತಾನೆ. ಮೂರು ಹೆಣ್ಣು ಮಕ್ಕಳನ್ನ ಕೈಬಿಟ್ಟು ದೂರ ಹೋಗ್ತಾನೆ. Sangeetha ತಂದೆಗೆ ಮೂರು ಜನ ಹೆಣ್ಮಕ್ಳು. ತನಗೆ ಮೂರು ಜನ ಹೆಣ್ಣು ಮಕ್ಕಳು ಹುಟ್ಟಿದರು. ಮೂರನೇ ಮಗಳು Sangeethaಗೆ ಕಣ್ಣು ಕಾಣುವುದಿಲ್ಲ ಎನ್ನುವ ಕಾರಣಕ್ಕೆ ಆತ ವಿಷ ಕುಡಿದು ಆತ್ಮಹತ್ಯೆನ ಮಾಡಿಕೊಳ್ತಾನೆ. ಮೂರು ಹೆಣ್ಣು ಮಕ್ಕಳನ್ನ ಕೈಬಿಟ್ಟು ದೂರ ಹೋಗುತ್ತಾನೆ. ಹೌದು ಸ್ನೇಹಿತರೆ, ತಂದೆಯೂ ಇಲ್ಲ, ಕಣ್ಣುಗಳು ಇಲ್ಲ, ಆದರೂ ಈ ಹುಡುಗಿ ಯಾವುದಕ್ಕೂ ದುಃಖ ಪಡುವುದಿಲ್ಲ. ಜೀವನವನ್ನು ಆಕೆ ಸ್ವೀಕರಿಸುವ ರೀತಿ, ಆಕೆಯ ಜೀವನೋತ್ಸಾಹ ನಿಜಕ್ಕೂ ಅದ್ಭುತ. saregamapa ಕಾರ್ಯಕ್ರಮದಲ್ಲಿ ಪವಮಾನ ಪವಮಾನ ಹಾಡಿನ ಮೂಲಕ ತನ್ನ ಸಂಗೀತ ಸ್ವರ ಸಿಂಚನ ಶುರು ಮಾಡಿರುವ ಈ ಹುಡುಗಿಗೆ ಒಂದು ಯಶಸ್ಸು ಸಿಗಲಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ತಪ್ಪದೆ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ C T V Karnataka. Thanks for watching.